ಹಾಯ್, ಹಲೋ, ನಮಸ್ಕಾರ. Welcome back again my YouTube channel. ಇವತ್ತಿನ ಟಾಪಿಕ್ ಬಂದುಬಿಟ್ಟು H S T R, sorry, syllabus ಅಲ್ಲ, ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ನೋಡೋಣ. ಎಚ್ ಎಸ್ ಟಿ ಆರ್ಗೆ ಪೇಪರ್ ಒನ್ ಮತ್ತು ಪೇಪರ್ ಟೂ ಅಂತ ಎರಡು ಪೇಪರ್ಸ್ ಇರುತ್ತೆ ಎಕ್ಸಾಮ್ಗೆ. ಪೇಪರ್ ಒನ್ನಲ್ಲಿ ಫೈವ್ ಸಬ್ಜೆಕ್ಟ್ ಇರುತ್ತೆ: ಸಾಮಾನ್ಯ ಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ಇಂಗ್ಲೀಷ್, ಕಂಪ್ಯೂಟರ್ ಮತ್ತು ಮೆಂಟಲ್ ಎಬಿಲಿಟಿ. ಈ ಎಲ್ಲದಕ್ಕೂ ಸಾಮಾನ್ಯ ಜಿ ಕೆ ಬಂದುಬಿಟ್ಟು ಇಪ್ಪತ್ತೈದು ಮಾರ್ಕ್ಸಿಂದ ಇರುತ್ತೆ. ನೀವು ಇದಕ್ಕೆ ಬೆಸ್ಟ್ ಬುಕ್ ಯಾವುದಂತ ಸಜೆಸ್ಟ್ ಮಾಡಿ, ನಾನು ನಿಮ್ಗೆ ಹೇಳ್ತೇನೆ. ಜಿ ಕೆಗೆ ನೀವು ಆ ಬುಕ್ಸ್ನ ಓದ್ಕೊಳ್ಬೋದು. ಇನ್ನು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದೆ ನಾನು ನಿಮಗೆ, ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ವಾಮದೇವಪ್ಪ ಅವರು ಬರೆದಿರ್ತಕ್ಕಂಥ ಪುಸ್ತಕ ತುಂಬಾ ಚೆನ್ನಾಗಿದೆ. ಅದನ್ನು ಸ್ಟಡಿ ಮಾಡಿದರೆ ನಿಮಗೆ ಇಪ್ಪತ್ತೈದು ಮಾರ್ಕ್ಸ್ ಅಲ್ಲಿ ಕವರ್ ಆಗುತ್ತೆ. ನೋಡಿ, ಪುಸ್ತಕನ ಬೈ ಮಾಡ್ಕೊಂಡು ನೋಡಿ ಒಂದ್ಸರಿ. ಆಮೇಲೆ ಇಂಗ್ಲೀಷ್ ನಿಮಗೆ ಹನ್ನೆರಡು ಮಾರ್ಕ್ಸಿಗಿರುತ್ತೆ. ಇದರಲ್ಲಿ ಹನ್ನೆರಡು ಮಾರ್ಕ್ಸಿಗೆ ನಿಮಗೆ ಗ್ರಾಮರ್ ಆಗಿರ್ಬೋದು, ಸ್ವಲ್ಪ ಗ್ರಾಮರೇ ಜಾಸ್ತಿ ಕೇಳ್ತಾರೆ ಅಂದ್ಕೊತೀನಿ. ಗ್ರಾಮರ್ನ ಸ್ವಲ್ಪ ನೋಡ್ಕೋಬೇಕು ನೀವು. ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದ ಟ್ವೆಲ್ ಪಿ ಯು ಸಿ ಸೆಕೆಂಡ್ವರೆಗೂ ನೀವು ಸ್ವಲ್ಪ ಗ್ರಾಮರ್ನ ನೋಡ್ಕೊಳ್ಬೇಕು. ಅದರಲ್ಲೇ ಇರುತ್ತೆ, ಇಂಗ್ ಇಂಗ್ಲೀಷ್ ಪುಸ್ತಕದಲ್ಲೇ ಇರುತ್ತೆ. ಆರರಿಂದ ಹನ್ನೆರಡನೇ ತರಗತಿವರೆಗೆ ನೀವು ಪುಸ್ತಕವನ್ನು ಓದ್ಬೋದು. ಇನ್ನು ಕಂಪ್ಯೂಟರ್ ಕಂಪ್ಯೂಟರ್ ನಿಮಗೆ ಹದಿಮೂರು ಮಾರ್ಕ್ಸಿಗಿರುತ್ತೆ. ಕಂಪ್ಯೂಟರ್ ಬೇಸಿಕ್ ನುಡಿ, ಸಾಫ್ಟ್ವೇರ್, ಮೈಕ್ರೋಸಾಫ್ಟ್ ವರ್ಡು, ಆಮೇಲೆ ಪವರ್ ಪಾಯಿಂಟ್ ಬಗ್ಗೆ, ಸ್ವಲ್ಪ ಇಂಟರ್ನೆಟ್ ಬಗ್ಗೆ, ನುಡಿ ಬಗ್ಗೆ ಕೆಲವೊಂದು ಕ್ವಶನ್ಸ್ನ ಕೇಳ್ತಾರೆ. ನಾನು ನಿಮಗೆ ಇದು ಕ್ಲಾಸ್ ಮಾಡ್ತಾ ಹೋಗ್ತೀನಿ, ಡೈಲಿ ಒಂದು ಕ್ಲಾಸ್ ಕಂಪ್ಯೂಟರ್ ಕ್ಲಾಸ್ದು. ನೀವು ಆವಾಗ ಅದರಲ್ಲಿ ಓದ್ಕೊಳ್ಬೋದು. ಇನ್ನು ಮೆಂಟಲ್ ಎಬಿಲಿಟಿ ಬಂದರೆ ಇಪ್ಪತ್ತೈದು ಮಾರ್ಕ್ಸಿಗಿರುತ್ತೆ. ನೀವು ಯೂಟ್ಯೂಬ್ ಸರ್ಚ್ ಮಾಡ್ಬೋದು, ಮೆಂಟಲ್ ಎಬಿಲಿಟಿಗೆ ಯಾವುದು ಚಾನಲ್ ಚೆನ್ನಾಗಿದೆ, ಯಾರು ಚೆನ್ನಾಗಿ ಹೇಳ್ತಾರೆ, ಅಲ್ಲಿ ನೀವು ಮೆಂಟಲ್ ಎಬಿಲಿಟಿನ ಕವರ್ ಮಾಡ್ಕೊಳ್ಬೋದು. ಆಮೇಲೆ ನೀವು ಜಿ ಕೆಗೆ ಬಂದರೆ ಇಲ್ಲಿ ಡೈಲಿ ನ್ಯೂಸ್ ಪೇಪರ್ನ ಡೈಲಿ ತಪ್ಪದೆ ರೀಡ್ ಮಾಡಿ. ಅದು ತುಂಬಾ ಮ್ಯಾಟ್ರ್ ಆಗುತ್ತೆ ನಿಮಗೆ ಇಪ್ಪತ್ತೈದು ಮಾರ್ಕ್ಸ್ ತೆಗಿಲಿಕ್ಕೆ. ಆಮೇಲೆ ಪೇಪರ್ ಟೂ ಬಂದುಬಿಟ್ಟು ಇದು ಕಡ್ಡಾಯ. ಇದು ಕನ್ನಡ ಯಾರು ತೊಗೊಂಡಿರ್ತಾರೆ ಕನ್ನಡ ಇರುತ್ತೆ, ಇಂಗ್ಲೀಷ್ ಯಾರು ತೊಗೊಂಡಿರ್ತಾರೆ ಅವ್ರಿಗೆ ಇಂಗ್ಲೀಷ್ ಇರುತ್ತೆ. ಹಾಗೆಯೇ ಹಿಂದಿ ಭಾಷಾ ಶಿಕ್ಷಕರಾಗಬೇಕನ್ನೋರಿಗೆ ಹಿಂದಿ ಭಾಷೆಯಲ್ಲಿ ಎಕ್ಸಾಮ್ ಇರುತ್ತೆ. ಪಿ ಎಮ್ ಶಿಕ್ಷಕರು, ಸಿ ಬಿ, ಹಾಗೆ ಸೋಷಲ್ ಸೈನ್ಸು, ಆಮೇಲೆ ದೈಹಿಕ ಶಿಕ್ಷಣ. ಇಲ್ಲಿ ಕನ್ನಡ ಲ್ಯಾಂಗ್ವೇಜ್ ಯಾರು ತೊಗೊಂಡಿರ್ತೀರಿ ಅವರಿಗೆ ಆ ಪೇಪರ್ ಟು ಹಂಡ್ರೆಡ್ ಮಾರ್ಕ್ಸಿಂದಾಗಿರುತ್ತೆ. ಅದೇ ರೀತಿಯಾಗಿ ಇದೆಲ್ಲ ಸಬ್ಜೆಕ್ಟ್ ಕೂಡ ಯಾವ್ಯಾವ ಸಬ್ಜೆಕ್ಟ್ ತೊಗೊಂಡಿರ್ತೀರಿ ನಿಮಗೆ ಅದು ಹಂಡ್ರೆಡ್ ಮಾರ್ಕ್ಸಿಂದೇ ಇರುತ್ತೆ. ನಿಮಗೆ ಇಲ್ಲಿ ಕನ್ನಡ ಭಾಷೆದು ಇನ್ಫಾರ್ಮೇಷನ್ ಬೇಕು ಅಂತೇಳಿದರೆ ನಾನು ಕ್ಲಾಸಸ್ನ ಮಾಡ್ತಾ ಹೋಗ್ತೀನಿ ಡೈಲಿ, ಅದರಲ್ಲಿ ನೀವು ನೋಡ್ಕೊಳ್ಬೋದು. ಆಮೇಲೆ ಕನ್ನಡ ಭಾಷೆಯಲ್ಲಿ ಗ್ರಾಮರ್ ತುಂಬಾ ಇಂಪಾರ್ಟೆಂಟು. ನೀವು ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಪುಸ್ತಕಗಳನ್ನು ನೀವು ಸ್ಟಡಿ ಮಾಡಿ, ಅದರಲ್ಲೇ ಮೋಸ್ಟ್ ಗ್ರಾಮರ್ ನಿಮಗೆ ಕೇಳೋದು, ಅದು ಬಿಟ್ಟರೆ ಬೇರೆ ಹೊರಗಡೆ ಏನೂ ಕೇಳೋದಿಲ್ಲ. ಆಮೇಲೆ ನೀವು ಕನ್ನಡ ಭಾಷೆನ ಆಯ್ಕೆ ಮಾಡಿರ್ತೀರಲ್ವ, ಸ್ವಲ್ಪ ಡೀಪಾಗಿ ಅಧ್ಯಯನ ಮಾಡಬೇಕು ಕವಿಗಳು ಅದ್ರ ಬಗ್ಗೆ ಎಲ್ಲ. ಅದ್ರ ಬಗ್ಗೆ ನಾನು ಕ್ಲಾಸ್ ಕೊಡ್ತೇನೆ, ಅದನ್ನು ನೋ ವರಿ. ಇಂಗ್ಲೀಷು ಕೂಡ ಹಾಗೆ, ಹಿಂದಿ ಹಾಗೆ, ಎಲ್ಲ ವಿಷಯಗಳು ಕೂಡ ಹಾಗೆಯೇ. ಇದು ಪೇಪರ್ ಟೂ ಬಂದುಬಿಟ್ಟು ಹಂಡ್ರೆಡ್ ಮಾರ್ಕ್ಸಿಗಿರುತ್ತೆ, ಪೇಪರ್ ಒನ್ ಬಂದುಬಿಟ್ಟು ಹಂಡ್ರೆಡ್. ಟೋಟಲ್ ಇರೋದು H S T R exam ಯಾವ ರೀತಿಯಾಗಿರುತ್ತೆ, ಟೋಟಲ್ ಎಷ್ಟು ಮಾರ್ಕ್ಸಿಗಿರುತ್ತೆ ಅಂದರೆ ಟೂ ಹಂಡ್ರೆಡ್ ಮಾರ್ಕ್ಸಿಗಿರುತ್ತೆ. ಸೊ ಇದಿಷ್ಟು H S T R exam pattern ಈ ರೀತಿಯಾಗಿರುತ್ತೆ. ತುಂಬ ಕಷ್ಟ ಏನಿಲ್ಲ, ಚೆನ್ನಾಗಿ ಅಧ್ಯಯನವನ್ನು ಮಾಡಿದರೆ ಖಂಡಿತವಾಗಿಯೂ ಯಶಸ್ಸು ನಮ್ಮದೇ ಆಗುತ್ತೆ.
ಸೊ ನೀವು ಇದನ್ನು ಒಂದು ಕಡೆ ನೋಟ್ ಮಾಡಿಟ್ಕೊಳ್ಳಿ, ಯಾವ್ಯಾವ ಪೇಪರ್ಗೆ ಎಷ್ಟೆಷ್ಟು ಮಾರ್ಕ್ಸ್ ಇರುತ್ತೆ ಅಂತ. ಇದರಲ್ಲಿ ನಿಮಗೆ ಇಪ್ಪತ್ತೈದು ಇಪ್ಪತ್ತೈದು ಮಾರ್ಕ್ಸ್ ಇದಾವಲ್ಲ, ಜಿ ಕೆ, ಸೈಕಾಲಜಿ ಮತ್ತು ಮೆಂಟಲ್ ಎಬಿಲಿಟಿ, ಇದನ್ನು ಮಾತ್ರ ನೀವು ತುಂಬಾ ಆಳವಾಗಿ ಅಧ್ಯಯನ ಮಾಡಲೇಬೇಕು. ಯಾಕಂದರೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಅದರಲ್ಲೇ ಇದೆ ನಿಮಗೆ. ಜಿ ಕೆ, ಸೈಕಾಲಜಿ ಅಲ್ಲಿಗೆ ಫಿಫ್ಟಿ ಮಾರ್ಕ್ಸ್ ಆಯಿತು, ಇನ್ನು mental ability twenty five marks. ಹಾಗಂತ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ನೆಗ್ಲೆಕ್ಟ್ ಮಾಡಬೇಡಿ, ಅದನ್ನು ಕೂಡ ಚೆನ್ನಾಗಿ ಸ್ಟಡಿ ಮಾಡಿ. ಬಟ್ ಜಾಸ್ತಿ ಫೋಕಸ್ ಅಂತಂದರೆ ಜಿ ಕೆ, ಸೈಕಾಲಜಿ ಮತ್ತು ಮೆಂಟಲ್ ಎಬಿಲಿಟಿಗೆ ನೀವು ಕೊಡಬೇಕಾಗುತ್ತೆ. ಸೊ ಇದಿಷ್ಟು H S T R exam pattern ಈ ರೀತಿಯಾಗಿರುತ್ತೆ. ಸೊ ಇವತ್ತಿಂದನೇ ಸ್ಟಡಿ ಮಾಡ್ತಾ ಹೋಗಿ, ಯಶಸ್ಸು ಖಂಡಿತ ನಿಮ್ಮದೇ ಆಗಿರುತ್ತೆ. ಸೊ ಇನ್ನಷ್ಟು ಇಂತಹ ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. Thanks for watching.